ಲಯ, ನಿಂತ್ಕೋ, ಎಲ್ಲಿ ಹೋಗ್ತಿದ್ಯಾ? ನಿಂತ್ಕೋ ಅಂತ ಹೇಳ್ದೆ ತಾನೆ. ನಿಂತ್ಕೋ, ನಿಂತ್ಕೋ ಅಂತ ಹೇಳ್ದೆ ತಾನೆ.
ನಿಂತ್ಕೊಂಡ್ ಹೇಳೋದಕ್ಕೆ ನೀನ್ ಯಾರು? ನನ್ನನ್ ಬಿಟ್ಟು ಎಲ್ರೂ ಜಾತ್ರೆಗೆ ಹೋಗಿದ್ದಾರೆ. ನಾನ್ ಮಲ್ಗಿದಾಗ ಬಾಗ್ಲಾಕ್ ಹೋಗಿದ್ದಾರೆ. ಎಲ್ರೂ ನನ್ನನ್ ಬಿಟ್ಟು ಹೋಗಿದ್ದಾರೆ. ನಡ್ಕೊಂಡಾದ್ರೂ ಸರಿ, ನಾನು ಅವ್ರ ಜೊತೆ ಹೋಗೇ ಹೋಗ್ತೀನಿ.
ಏ ನಿಂತ್ಕೋ, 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 ನಿಂತ್ಕೋ ಅಂತ ಹೇಳ್ದೆ ತಾನೆ.
ನೋಡು, ಕೈ ಮುಟ್ಟಿದ್ರೆ ಕಚ್ಬಿಡ್ತೀನಿ.
ಅಯ್ಯೋ, ನಿಂಗ್ ಗೊತ್ತಾಗಲ್ಲ, ನನ್ ಮಾತ್ ಕೇಳು.
ನನಗೆ ಗೊತ್ತಿಲ್ಲ ಅಂತ ಯಾಮಾರ್ಸ್ಬೇಡ. ಜಾತ್ರೆ ಇರೋದಲ್ಲೇ, ನಾನೊಬ್ಳೆ ಹೋಗೇ ಹೋಗ್ತೀನಿ.
ಏನು, ಅಲ್ಲಿ ಜಾತ್ರೆ ನಡೀತಿದ್ಯಾ? ಅಯ್ಯೋ, ಅಲ್ಲಿ ಯಾರ್ದೋ ಮದ್ವೆ ನಡೀತಾ ಇದೆ, ನಡಿ ಮನೆಗೆ ಹೋಗೋಣ.
ನಾನ್ ಬರಲ್ಲ, ಬೇಕಾದ್ರೆ ನೀನೇ ಹೋಗ್ ನೋಡು. ಯಾಕೆ ನನ್ ಬಗ್ಗೆ ಎಷ್ಟೊಂದ್ ತಲೆ ಕೆಡ್ಸ್ಕೊಂತಿದ್ಯಾ? ನಿಂಗೇನು ಬೇರೆ ಕೆಲ್ಸ ಇಲ್ವಾ? ಹೋಗ್ ಮನೆಗೆ ಹೋಗ್ ಮಲ್ಕೋ. ನನ್ ಜೊತೆ ಬಂದ್ರೆ ಅಷ್ಟೇ. ಕೈಯಲ್ಲಿ ಕಲ್ಲಿದೆ ನೋಡು.
ನಿಂತ್ಕೋ. ಏ ಲಯ, ನಿಂತ್ಕೊಳ್ಳೆ.
ಅದು ಲಯ ಅಲ್ವಾ? ಒಬ್ಳೇ ಎಲ್ಲಿಗೋ ಹೋಗ್ತಿದ್ದಾಳೆ. ಅವನಿದಾನಲ್ಲ, ಹುಡ್ಕೊಂಡ್ ಬಂದಿರ್ತಾನೆ. ಇಲ್ಲ, ನಿದ್ರೆಲ್ಲಾದ್ರೂ ಹೋಗ್ತಿದ್ದಾಳ. ಹಲೋ ಲಯ.
ಹ, ಯಾರು? ಓ ಅಕ್ಕ, ನೀವಾ? ಅಕ್ಕ, ಕನಕಪುರ ಜಾತ್ರೆಗೆ ಹಂಗ ಹೋಗೋದು? ಹಿಂಗ ಹಿಂಗ ಹಿಂಗ. ಪ್ಲೀಸ್ ಅಕ್ಕ, ನೀವಾದ್ರೂ ಹೇಳಿ.
ಇವಳ ತಲೆ ಏನೇನೋ ಮಾತಾಡ್ತಿದ್ದಾಳೆ ನೋಡಿ.
ನಾನೆಲ್ಲ ಏನೇನೋ ಮಾತಾಡ್ತಿರೋದು ನೀನು, ನಿನ್ ತಲೆ. ಅಕ್ಕ ಪ್ಲೀಸ್ ನೀವಾದ್ರೂ ಹೇಳಿ.
ಏನ್ ಹೇಳ್ತಿದ್ಯಾ ಲಯ ನೀನು? ಯಾವ ಜಾತ್ರೆ ಇಲ್ಲೇ ನಡೆಯುತ್ತೆ? ಓ, ಮೊನ್ನೆ ಬೆಟ್ಟದ ಮೇಲೆ ನಡೀತಿತ್ತಲ್ಲ, ಆ ಜಾತ್ರೆ ಬಗ್ಗೆ ಹೇಳ್ತಿದ್ಯಾ? ನೀನು ನಿದ್ದೆ ಮಾಡಿ ಎದ್ ಬಂದಿಲ್ಲ ತಾನೆ? ಅಲ್ಲ, ಈ ಕನಕಪುರ ಜಾತ್ರೆ ಎಲ್ಲಿ ನಡೀತಿದೆ ಅಂತ ಕೇಳ್ತಿದ್ಯಲ್ಲ, ಏನಾದ್ರೂ ಕನ್ಸ್ ಬಿದ್ದ ಹಾಗೆ ಎದ್ ಬಂದ ಹೇಗೆ? ಇರು, ಸ್ವಲ್ಪ ಚೂಟ್ ನೋಡ್ತೀನಿ.
ಆ ಅಕ್ಕ, ಯಾಕೆ ಚೂಡ್ದೆ? ನೋವಾಯ್ತು.
ನಿದ್ರಲ್ಲಿದ್ಯೇನೋ ಅಂತ.
ಬಿಡಿ, ನಿಮ್ ಯಾರಿಗೂ ರೂಟ್ ಗೊತ್ತಿಲ್ಲ. ನಾನ್ ಜಾತ್ರೆಗೆ ಹೋಗ್ಲೇಬೇಕು. ನಮ್ಮ ನಮ್ಮ ಅಪ್ಪ ಅಮ್ಮ ನನ್ನನ್ನು ಬಿಟ್ಟು ಹೋಗಿ ತಪ್ಪು ಮಾಡಿದ್ದಾರೆ.
ಏನ್ ಹೇಳ್ತಿದ್ದಾಳೆ ಅಂತ ನೀನಾದ್ರೂ ಹೇಳ್ಬಾರ್ದಾ? ಇವ್ರ ಮನೇಲಿ ಉಳ್ಳ ಯಾಕೆ ಬಿಟ್ಟು ಹೋಗಿದ್ದು?
ಇವಳ ಅಪ್ಪ ಅಮ್ಮ ಇವಳನ್ನ ಬಿಟ್ಟು ಜಾತ್ರೆಗೆ ಹೋದ್ರು. ಇವಳು ನೋಡ್ಕೊಳ್ಳೋದಕ್ಕಂತ ನನ್ನನ್ ಬಿಟ್ಟು ಹೋದ್ರು. ಇವಳು ರೂಮಲ್ಲಿ ಮಲಗಿದ್ಲು. ಎಚ್ಚರ ಆದ ತಕ್ಷಣ ನಮ್ಮ ಅಪ್ಪ ಅಮ್ಮ ಎಲ್ಲಿ ಅಂತ ಕೇಳಿದ್ಲು. ಜಾತ್ರೆಗೆ ಹೋಗಿದ್ದಾರೆ ಅಂತ ಹೇಳ್ದೆ. ನಾನು ಹೋಗ್ತೀನಿ ಅಂತ ಓಡ್ಕೊಂಡ್ ಬಂದ್ಲು.
ಜಾತ್ರೆ ಇರೋದು ಕನಕಪುರದಲ್ಲಿ, ನಮ್ಮ ಅಜ್ಜಿ ಮನೆ ಹತ್ರ. ಕನಕಪುರ ಇಲ್ಲಿಂದ ತುಂಬಾ ಹತ್ರ. ನಾನು ಓಡೋಡಿ ಹೋಗ್ತೀನಿ.
ಅಯ್ಯೋ ರಾಮ, ಕನಕಪುರ ಇಲ್ಲಿಂದ ತುಂಬಾ ದೂರ ಕಣೆ. ನೀನ್ ಈ ತರ ಓಡ್ಕೊಂಡೋದ್ರೆ ಒಂದ್ ವಾರ ಆದ್ರೂ ತಲುಪಲ್ಲ. ಕಾಲ ಮೇಲೆ ಇಷ್ಟಿಷ್ಟಪ್ಪ ಆನೆ ಕಾಲ್ ತರ ಆಗೋಗುತ್ತೆ.
ಈಗ್ಲಾದ್ರೂ ಗೊತ್ತಾಯ್ತಾ? ಯಾವ್ದೋ ಭ್ರಮೇಲಿದ್ದಾಳೆ. ಮನೆಗೆ ಹೋಗಿ ಮಲ್ಕೋ. ಕನಕ್ಪುರ ಹತ್ರ ಅಂತೆ. ನೀನ್ ನಡ್ಕೊಂಡು ಹೋಗೋಷ್ಟ್ಗೆ ನನ್ನಷ್ಟು ಉದ್ದ ಆಗಿರ್ತೀಯ.
ಅಕ್ಕ, ನೀವು ಸುಳ್ಳು ಹೇಳ್ತಿಲ್ಲ ತಾನೆ?
ನಿಜ ಹೇಳ್ತಿದ್ದೀರಾ? ಮತ್ತೆ ನಾನು ಹೆಂಗ ಹೋಗ್ಲಿ ಜಾತ್ರೆಗೆ? ಮನೆಗೆ ಹೋಗಿ ಕ್ಯಾಬ್ ಬುಕ್ ಮಾಡ್ಕೊಂಡೋದ್ರೆ ನಾನು ಹೋಗೇ ಹೋಗ್ತೀನಿ.
ನಿಂತ್ಕೋ ನಿಂತ್ಕೊಳ್ಳೆ.
ಏಯ್ ನೋಡು, ಸ್ವಲ್ಪ ಹುಷಾರು. ಅವಳು ಕ್ಯಾಬ್ ಬುಕ್ ಮಾಡ್ಕೊಂಡಾದ್ರೂ ಸರಿ ಹೋಗೇ ಹೋಗ್ಬಿಡ್ತಾಳೆ. ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಬರೋದಕ್ಕಾಗಲ್ಲ. ಹೋಗ್ ನೋಡ್ಕೊ ಆಯ್ತಾ? ಹೌದೌದು, ಹುಷಾರಾಗಿ ನೋಡ್ಕೊ. ನನಗೂ ಬರೋಕ್ಕಾಗಲ್ಲ, ನಂಗೂ ಸ್ವಲ್ಪ ಕೆಲಸ ಇದೆ. ಹೋಗ್ ನೋಡ್ಕೊ.
ಛೇ ಛೇ, ನಾಯಿ ಮರಿನಾದ್ರೂ ನೋಡ್ಕೋಬಹುದು, ಆದ್ರೆ ಈ ಕೋತಿ ಮರಿ ನೋಡ್ಕೊಳಕ್ ಆಗ್ತಿಲ್ವಲ್ಲ.
ನೀನ್ಯಾರು ನಿಂತ್ಕೊಳಕ್ಕೆ?
ಆ ಇಲ್ಲ ಇಲ್ಲ ಇಲ್ಲ, ಓಡ್ಬೇಕು, ಓಡ್ಕೊಂಡು ಫುಲ್ ಓಡ್ಕೊಂಡ್ ಬರ್ಬೇಕು, ಫುಲ್ ಓಡ್ಕೊಂಡ್ ಬರ್ಬೇಕು. ಹ್ಮ್
ನೀನ್ಯಾರು ನಿಂತ್ಕೊಳಕ್ಕೆ?
ನಿಂತ್ಕೊಳಕ್ಕ? ನೀನ್ಯಾರು ನಿಂತ್ಕೊ ಅಂತ ಹೇಳೋದಕ್ಕೆ?
ನಿಂತ್ಕೋ ಅಂತ ಹೇಳ್ದೆ ತಾನೆ.
ನೀನ್ಯಾರು ನಿಂತ್ಕೊಳಕ್ ಹೇಳಕ್ಕೆ?
ಸಮನ್ವಿ ಸಮನ್ವಿ ಡೈಲಾಗು ಅವನ್ದೇನ್ ಡೈಲಾಗ್ ಇದೆ ಹೇಳು, ಇವಂದೇನಿದೆ ಹೇಳು, ಹೇಳು ಹೇಳು.
ನಿಂತ್ಕೋ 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 ಅಂತ ಹೇಳ್ದೆ ತಾನೆ.
ಅಷ್ಟು ಮುಗಿದ್ಮೇಲೆ ನೀನ್ ಯಾರು ನಿಂತ್ಕೊ ಅಂತ ಹೇಳೋದಕ್ಕೆ? ಹೋಗು ಹೋಗು, ಒನ್ ಮೋರ್ ಒನ್ ಮೋರ್ ಮಾಡ್ಬೇಡ.
ನೀನ್ಯಾರು ನಿಂತ್ಕೊಳಕ್ಕೆ? ನೀನ್ಯಾರು ನಿಲ್ಲಕ್ಕೆ ಹೇಳಕ್?
ಓ ಸಮನ್ವಿ, ಯಾಕ್ ಸಮನ್ವಿ ನಿಂತ್ಕೊ ಅಂತ ಹೇಳೋದಕ್ಕೆ ನೀನ್ ಯಾರು ಹೇಳ್ಕೊ?
ನಿಂತ್ಕೊ ನಿಂತ್ಕೊಳಕ್ ಹೇಳಕ್ಕೆ ನೀನ್ ಯಾರು?
ನಿಂತ್ಕೊಳಕ್ಕಲ್ಲ, ನಿಂತ್ಕೊ ಅಂತ ಹೇಳಿ, ನಿಂತ್ಕೊ ಅಂತ ಹೇಳೋದಕ್ಕೆ ನೀನ್ ಯಾರು?
ನಿಂತ್ಕೊ ಅಂತ ಹೇಳೋದಕ್ಕೆ ನೀನ್ ಯಾರು?
ಜೋರಾಗಿ ಹೇಳು.
ನಿಂತ್ಕೊ ಅಂತ ಹೇಳೋದಕ್ಕೆ ನೀನ್ ಯಾರು?
ಬಿಟ್ಟು ಎಲ್ರು ಜಾತ್ರೆಗೆ ಹೋಗಿದ್ದಾರೆ,
ನನ್ನನ್ ಬಿಟ್ಟು ಎಲ್ರೂ ಜಾತ್ರೆಗೆ ಹೋಗಿದ್ದಾರೆ.
ಅದಕ್ಕೆ ನಡ್ಕೊಂಡಾದ್ರು ಸರಿ ನಾನು ಅವ್ರ ಜೊತೆ ಹೋಗ್ತೀನಿ,
ನಡ್ಕೊಂಡು ಹೋದ್ರೆ ಸರಿ, ನಾನು ಅವ್ರ ಜೊತೆ ಹೋಗ್ತೀನಿ, ಹೋಗೇ ಹೋಗ್ತೀನಿ.
ಹೋಗೇ ಹೋಗ್ತೀನಿ. ಹಾ ಅಂತ ಓಡೋಗು ವಾಪಸ್, ಓಡ್ಕೊಂಬ. ಕಣ್ಣು ನೋಡು, ಆಕ್ಷನ್.
ಏನಾದ್ರೂ ಸರಿ ನಾನು ಅವ್ರ ಜೊತೆ ಹೋಗೇ ಹೋಗ್ತೀನಿ, ನಡ್ಕೊಂಡಾದ್ರೂ ಹೋಗ್ತೀನಿ.
ಅಲ್ಲ ಸಮನ್ವಿ, ನಾನು ಬಾಗ್ಲ ಹಾಕ್ದ, ನಾನು ಮಲಗಿದಾಗ ಬಾಗ್ಲಾಕ್ ಹೋಗಿದ್ದಾರೆ,
ನಾನ್ ಮಲ್ಗಿದಾಗ ಬಾಗ್ಲಾಕ್ ಹೋಗಿದ್ದಾರೆ,
ಅವಳು ನಮ್ಮ ಕಡೆ.
ಎಲ್ರು ನನ್ನನ್ನ ಬಿಟ್ಟು ಹೋಗಿದ್ದಾರೆ.
ಎಲ್ರು ನನ್ನನ್ನ ಬಿಟ್ಟು ಹೋಗಿದ್ದಾರೆ.
ಹ್ಮ್ ಆತರ ನಿಂತ್ಕೊ. ಹೇಳು ಡೈಲಾಗ್ ಏನೋ ಹೇಳು ಡೈಲಾಗ್. ಯಾವ ಮೂಡಲ್ಲಿ ಸರಿ ಹೋಗೇ ಹೋಗ್ತೀನಿ.
ನಾನಾದ್ರೂ ಸರಿ ನಡ್ಕೊಂಡು ನಡ್ಕೊಂಡೋದ್ರು ಸರಿ ಅವ್ರ ಜೊತೆ ಹೋಗಿ ಹೋಗ್ತೀನಿ.
ಈಗ ನಿಂಗೇನು ಡೈಲಾಗ್ ಬರಲ್ವಾ, ಬರ್ತಿದ್ಯಾ? ನಂಗೆ ಏನು ಅರ್ಥ ಆಗ್ತಿಲ್ಲ, ಒಂದ್ಸರಿ ಡೈಲಾಗ್ ಹೇಳು ಹೇಳು. ಸ್ಟಾರ್ಟಿಂಗ್ ಹೇಳು, ನಾನು ಮಲಗಿದಾಗ ಹೇಳು.
ನಾನ್ ಮಲ್ಗಿದಾಗ ನಾನ್
ಅದು ಬಿಡು ಸರ್, ಕಟ್ಬಿಡಿ ಸರ್ ಯಾವ್ದಾದ್ರು ಒಂದು ಪ್ಲಾಸ್ಟಿಕ್ ಕವರ್ನ. ತಿರ್ಗಿಸ್ತಾವಳೆ, ಎಷ್ಟು ಹೇಳೋದು ಹೇಳು ಹೇಳು. ನಾನು ಮಲಗಿದಾಗ
ನಾನ್ ಮಲ್ಗಿದಾಗ ಎಲ್ರು ನನ್ನನ್ನ ಒಬ್ಳೆ ಹೋಗಿದ್ದಾರೆ.
ಹ್ಮ್ ಒಂದೇ ಲೈನಲ್ಲಿ ತಗೊಂಡ್ಬಿಟ್ಲು. ನಾನು ಮಲಗಿದಾಗ ಬಿಟ್ಟು ಹೋಗಿದ್ದಾರೆ.
ನಾನು ಹೋಗೇ ಹೋಗ್ತೀನಿ.
ಹೇಳು, ನಾನು ಮಲಗಿದಾಗ ಹೇಳು, ಕೈ ಯೂಸ್ ಮಾಡು.
ನಾನು ಮಲಗಿದಾಗ ನಾನು ಮಲಗಿದಾಗ ಎಲ್ರು ನನ್ನನ್ನ ಬಿಟ್ಟು ನಾನು ಮಲಗಿದಾಗ ಬಾಗ್ಲಾಕ್ಬಿಟ್ಟು ಹೋಗಿದ್ದಾರೆ.
ಬಾಗ್ಲು ಹಾಕ್ಬಿಟ್ಟು ಹೋಗಿದ್ದಾರೆ ಕಣೆ. ಕೈ ತೋರ್ಸು. ನಾನು ಮಲಗಿದಾಗ ಬಾಗ್ಲು ಹಾಕ್ಬಿಟ್ಟು ಹೋಗಿದ್ದಾರೆ ಹೇಳು.
ನಾನು ಮಲಗಿದಾಗ ಬಾಗ್ಲಾಕ್ಬಿಟ್ಟು ಹೋಗಿದ್ದಾರೆ.
ಹ್ಮ್ ಎಲ್ಲರೂ ನನ್ನ ಬಿಟ್ಟು ಹೋಗಿದ್ದಾರೆ.
ಎಲ್ರು ನನ್ನನ್ನ ಬಿಟ್ಟು ಹೋಗಿದ್ದಾರೆ.
ಹ್ಮ್ ನಡ್ಕೊಂಡಾದ್ರೂ ಸರಿ, ನಾನು ಅವ್ರ ಜೊತೆ ಹೋಗಿ ಹೋಗ್ತೀನಿ.
ನಡ್ಕೊಂಡಾದ್ರೂ ಸರಿ ನಾನು ಅವ್ರ ಜೊತೆ ಹೋಗೇ ಹೋಗ್ತೀನಿ.
ಹೇಳು. ಸರಿನಾ? ನಾನು ಮಲಗಿದಾಗ
ನಾನು ಮಲಗಿದಾಗ ಎಲ್ರು ನನ್ನನ್ನ
ಮಲಗಿದಾಗ ಬಾಗ್ಲು ಕಣೆ ಫಸ್ಟ್ ಹಾಕೋದು, ಫಸ್ಟ್ ಬಾಗ್ಲು. ನಾನು ಮಲಗಿದಾಗ ಬಾಗ್ಲು ಹಾಕ್ಬಿಟ್ಟು ಹೋಗಿದ್ದಾರೆ.
ನಾನು ಮಲಗಿ
ಬಿಡೋದು ಬಟನ್ ಇಲ್ಲ, ಯಾವ್ದಾದ್ರು ಕತ್ರಿ ತಗೊಂಡ್ಬಂದು ಕಟ್ ಮಾಡು. ಹೇಳು,
ನಾನು ಮಲಗಿದಾಗ ಬಾಗ್ಲಾಕ್ಬಿಟ್ಟು ಹೋಗಿದ್ದಾರೆ. ಎಲ್ರು ನನ್ನನ್ನು ಬಿಟ್ಟು ಹೋಗಿದ್ದಾರೆ.
ಕೈ ಯೂಸ್ ಮಾಡು.
ಎಲ್ರು ನನ್ನನ್ನು ಬಿಟ್ಟು ಹೋಗಿದ್ದಾರೆ. ನಡ್ಕೊಂಡಾದ್ರೂ ಸರಿ ನಡ್ಕೊಂಡಾದ್ರೂ ಸರಿ ನಾನು ಅವ್ರ ಜೊತೆ ಹೋಗೇ ಹೋಗ್ತೀನಿ.
ನಡ್ಕೊಂಡಾದ್ರೂ ತೋರ್ಸು. ನಾನು ಅವ್ರ ಜೊತೆ ಹೋಗೇ ಹೋಗ್ತೀನಿ.
ನಾನು ಅವ್ರ ಜೊತೆ ಹೋಗೇ ಹೋಗ್ತೀನಿ.
ಹಾ, ಹೇಳ್ತಾ.
ನಾನು ಮಲಗಿದಾಗ ಎಲ್ರು
ಮಲಗಿದಾಗ ಬಾಗ್ಲು ಕಣೆ.
ನಾನು ಮಲಗಿದಾಗ ಬಾಗ್ಲಾಕ್ ಹೋಗಿದ್ದಾರೆ.
ಕೈ ಯೂಸ್ ಮಾಡಮ್ಮ ತಾಯಿ, ಕೈ ಯೂಸ್ ಮಾಡು.
ನಾನು ಮಲಗಿದಾಗ ಬಾಗ್ಲಾಕ್ ಹೋಗಿದ್ದಾರೆ. ಎಲ್ರು ನನ್ನನ್ನ ಬಿಟ್ಟು ಹೋಗಿದ್ದಾರೆ. ನಡ್ಕೊಂಡಾದ್ರೂ ನಡ್ಕೊಂಡಾದ್ರೂ ಸರಿ ನಾನು ಅವ್ರ ಜೊತೆ ಹೋಗೇ ಹೋಗ್ತೀನಿ.
ನಡ್ಕೊ ತೋರ್ಸು. ಏನು ಭಯ ಮಾಡ್ತಿದ್ಯಾ? ಕಣ್ಣು ನೋಡ್ಕೊಂಡು ಹೇಳು ಇನ್ನೊಂದ್ಸಲ.
ನಾನು ಮಲಗಿದಾಗ ಬಾಗ್ಲಾಕ್ ಹೋಗಿದ್ದಾರೆ.
ಕಣ್ಣು ನೋಡು. ಇದು ಬಿಡು, ಕಿತ್ತಾಕೆ ಅದು ಒಂದು ಕತ್ರಿ ತನ್ನಿ, ಕಟ್ ಮಾಡಿ ಎರಡು ಬಟನ್ ಎಲ್ಲ. ಪ್ರಯೋಜನ ಇಲ್ಲ ಹುಡುಗಿಗೆ. ಆ, ಹೇಳು.
ನಾನು ಮಲಗಿದಾಗ ಬಾಗ್ಲಾಕ್ ಹೋಗಿದ್ದಾರೆ.
ಹ್ಮ್ ತೋರ್ಸು ತೋರ್ಸು ನಡೆಯೋದು.
ಎಲ್ರು ನನ್ನನ್ನು ಬಿಟ್ಟು ಹೋಗಿದ್ದಾರೆ. ನಡ್ಕೊಂಡಾದ್ರೂ ನಡ್ಕೊಂಡಾದ್ರೂ ಸರಿ ನಾನು ಅವ್ರ ಜೊತೆ ಹೋಗೇ ಹೋಗ್ತೀನಿ.
ಅವ್ರ ಜೊತೆ ತೋರ್ಸು.
ಅವ್ರ ಅವ್ರ ಜೊತೆ ಹೋಗೇ ಹೋಗ್ತೀನಿ.
ರೆಡಿ ಸರ್. ಇರು, ನೋಡ್ತಾ ಇರು. ಆಕ್ಷನ್.
ನಾನು ಮಲಗಿದಾಗ ಬಾಗ್ಲಾಕ್ ಹೋಗಿದ್ದಾರೆ.
Ready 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 ready. Action.
ನಾನು ನಾನು ಒಬ್ಳೇ ಹೋಗ್ತೀನಿ.
ಹಾ, ಆ ಥರ. ನನಗೆ ಗೊತ್ತಿಲ್ಲ ಅಂತ ಯಾಮರ್ಸ್ಬಿಡ ನೀನು. ಜಾತ್ರೆ ಇರೋದಲ್ಲೇ, ನಾನು ಒಬ್ಳೇ ಹೋಗ್ತೀನಿ. ಹೇಳು.
ನನಗೆ ಗೊತ್ತಿಲ್ಲ ಅಂತ ಯಾಮಾರ್ಸ್ಬೇಡ ನೀನು.
ಹಿಂಗೆ ಹಿಂಗೆ ಕೈ. ನನಗೆ ಗೊತ್ತಿಲ್ಲ ಅಂತ ಯಾಮರ್ಸ್ಬೇಡ ನೀನು.
ನನಗೆ ಗೊತ್ತಿಲ್ಲ ಅಂತ ಯಾಮಾರ್ಸ್ಬೇಡ ನೀನು.
ಹಿಂಗೆ ಹಿಂಗೆ ತಗೋ. ನನಗೆ ಗೊತ್ತಿಲ್ಲ ಅಂತ ಯಾಮರ್ಸ್ಬೇಡ ನೀನು.
ನನಗೆ ಗೊತ್ತಿಲ್ಲ ಅಂತ ಯಾಮಾರ್ಸ್ಬೇಡ ನೀನು.
ಜಾತ್ರೆ ಇರೋದಲ್ಲೇ, ಕೈಯಿಂದನೇ.
ಜಾತ್ರೆ ಇರೋದಲ್ಲೇ.
ನಾನು ಒಬ್ಳೇ ಹೋಗೇ ಹೋಗ್ತೀನಿ.
ನಾನು ಒಬ್ಳೇ ಹೋಗೇ ಹೋಗ್ತೀನಿ.
ಹಾ, ರೋಲಿಂಗ್. ನೋಡ್ತಾ ಇರು ಕೋಪದಲ್ಲೇ. ಆಕ್ಷನ್.
ನನಗೆ ಗೊತ್ತಿಲ್ಲ ಅಂತ ಯಾಮಾರ್ಸ್ಬೇಡ. ಅಲ್ಲೇ ಇದೆ ಜಾತ್ರೆ.
ಜಾತ್ರೆ ಇರೋದಲ್ಲೇ. ರೆಡಿ ರೆಡಿ, ನೋಡ್ತಾ ಇರು ಸಮನ್ವಿ. ಆಕ್ಷನ್.
ನನಗೆ ಗೊತ್ತಿಲ್ಲ ಅಂತ ಯಾಮಾರ್ಸ್ಬೇಡ. ಜಾತ್ರೆ ಇರೋದಲ್ಲೇ.
ನಾನೊಬ್ಳೇ ಹೋಗೇ ಹೋಗ್ತೀನಿ. ಆಕ್ಷನ್.
ನನಗೆ ಗೊತ್ತಿಲ್ಲ ಅಂತ ಯಾಮಾರ್ಸ್ಬೇಡ. ಜಾತ್ರೆ ಇರೋದಲ್ಲೇ. ನಾನೊಬ್ಳೆ ನಾನೊಬ್ಳೆ ಹೋಗೇ ಹೋಗ್ತೀನಿ.
ರೆಡಿ ರೆಡಿ ರೆಡಿ. ಎರಡೆರಡು ಸರಿ ಹೇಳ್ದೆ, ಒಂದೇ ಸರಿ ಕ್ಲೀನಾಗಿ ಹೇಳು. ಆಕ್ಷನ್.
ನಡೀತಿದ್ದಾನ? ಅಯ್ಯಯ್ಯೋ, ಅಲ್ಲಿ ಮದ್ ಯಾರ್ದೋ ಮದ್ವೆ ನಡಿ.
ಹಾಂ, ಹೋಗಿ ಹೋಗಿ ವಾಪಸ್.
ನಾ ಫಸ್ಟ್ ಅದೇನ?
ಏನು ಅಲ್ಲಿ ಜಾತ್ರೆ ನಡೀತಿದ್ಯಾ? ಅಯ್ಯೋ, ಅಲ್ಲಿ ಯಾರ್ದೋ ಮದುವೆ ನಡೀತಾ ಇದೆ. ಆಕ್ಷನ್.
ಏನು, ಅಲ್ಲಿ ಜಾತ್ರೆ ನಡೀತಿದ್ದಾನ?
ನಾನು ಬರಲ್ಲ, ಬೇಕಾದ್ರೆ ನೀನೇ ಹೋಗು. ಹೇಳ್ಕೊ ಹೇಳ್ಕೊ, ನೋಡ್ಕೊ ಅಲ್ಲಿ ಅಲ್ಲೆಲ್ಲ ಏನ್ ನೋಡ್ತೀಯಾರ ಹೇಳ್ಕೊ.
ನಾನ್ ಬರಲ್ಲ, ಬೇಕಾದ್ರೆ ನೀನೇ ಹೋಗು.
ಹಾ, ಸುಮ್ಮನೆ ಯಾಕೆ ನಾನು ತಲೆ ತಿಂತೀಯಾ?
ಸುಮ್ನೆ ಯಾಕೆ ನಾನ್ ತಲೆ ತಿಂತ್ಯಾ?
ಹ್ಮ್ ಹೇಳ್ಕೊ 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 ಹೇಳ್ಕೊ.
ನಾನ್ ಬರಲ್ಲ, ಬೇಕಾದ್ರೆ ನೀನೇ ಹೋಗು.
ನಾನ್ ಬರಲ್ಲ, ಬೇಕಿದ್ರೆ ನೀನೇ ಹೋಗು.
ನನ್ ಬಗ್ಗೆ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊತಿದ್ಯಾ?
ನನ್ ಬಗ್ಗೆ ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊತಿದ್ಯಾ?
ಬೇರೆ ಕೆಲ್ಸ ಇಲ್ವಾ ನಿಂಗೆ?
ಬೇರೆ ಕೆಲ್ಸ ಇಲ್ಲ ನಿಂಗೆ?
ಕೈ ಯೂಸ್ ಮಾಡು. ಬೇರೆ ಕೆಲ್ಸ ಇಲ್ವಾ ನಿಂಗೆ?
ಬೇರೆ ಕೆಲ್ಸ ಇಲ್ವಾ ನಿಂಗೆ?
ಹೋಗ್ ಮಲ್ಕೋ.
ಹೋಗ್ ಮಲ್ಕೋ.
ಹಾ, ಇನ್ನೊಂದ್ಸರಿ ಸ್ಟಾರ್ಟಿಂಗಿಂದ ಹೇಳು. ಬರಲ್ಲ ಹೋಗು. ಬರಲ್ಲ, ಬೇಕಾದ್ರೆ ನೀನೇ ಹೋಗು.
ಬರಲ್ಲ ಹೋಗ್.
ಕೈ ಯೂಸ್ ಮಾಡೋ, ಅಲ್ಲಾಡೋ.
ಏ ಬರಲ್ಲ, ಬೇಕಾದ್ರೆ ನೀನೇ ಹೋಗು.
ಹಾ, ನನ್ ಬಗ್ಗೆ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊತಿದ್ಯಾ?
ನನ್ ಬಗ್ಗೆ ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊತಿದ್ಯಾ?
ಕೈ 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 ಯೂಸ್ ಮಾಡು ಹಿಂಗೆ. ನನ್ ಬಗ್ಗೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊತಿದ್ಯಾ?
ನನ್ ಬಗ್ಗೆ ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊತಿದ್ಯಾ?
ಹಾ, ನನ್ ಬಗ್ಗೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊತಾ ಇದೀಯಾ? ಕೋಪದಲ್ಲಿರು, ಬಾಯ್ ಬಿಡು. ನಾನು ಕೋಪದಲ್ಲಿರು. ಆಕ್ಷನ್.
ನಾನ್ ಬರಲ್ಲ, ಬೇಕಾದ್ರೆ ನೀನೇ ಹೋಗು ನೋಡು. ಬೇರೆ ಕೆಲ್ಸ ಇಲ್ವಾ ನಿಂಗೆ?
ಅಲ್ಲ, ನನ್ ಬಗ್ಗೆ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊತಿದ್ಯಾ? ಹಾ, ರೆಡಿ. ನೋಡ್ಬೇಡ ಅಲ್ಲಿ ಸಾಮಾನ್ವಿ, ಎಷ್ಟು ಬಡ್ಕೋತಿದ್ದೀನಿ ನಾನು ಅಲ್ಲಿ. ಅವನ ಕಣ್ಣೆ ನೋಡು. ಹಾಂ, ಆಕ್ಷನ್. ನಾನು ಬರಲ್ಲ, ಬೇಕಾದ್ರೆ ಅಲ್ಲಿ ಇಲ್ಲಿ ನೋಡಿದ್ರೆ ಮತ್ತೆ ಹಂಗೆ ಮರುವು. ಗಂಟ್ಲು ಹೋಯ್ತು ನಂದು, ಕಿರ್ಚಿ ಕಿರ್ಚಿ ಕಿರ್ಚಿ. ಏನು ಡೈಲಾಗ್ ಏನು? ನಾನು ಬರಲ್ಲ, ಬೇಕಾದ್ರೆ ನೀನೇ ಹೋಗು, ಯಾಕೆ ಸುಮ್ಮನೆ ನನ್ನ ತಲೆ ಕೆಡಿಸ್ತೀಯಾ? ಆಕ್ಷನ್.
ನಾನ್ ಬರಲ್ಲ, ಬೇಕಾದ್ರೆ ನೀನೇ ಹೋಗು.
ಜೋರು ಜೋರು, ರೆಡಿ, ಆಕ್ಷನ್.
ನಾನ್ ಬರಲ್ಲ
ಅದೇನು ಈ ಕಡೆ ನೋಡೋದು ಆಕ್ಷನ್ಗೆ? ನೋಡ್ತಾ ಇರೋ ಮುಖ ಅಲ್ಲಿ. ಆಕ್ಷನ್.
ನಾನ್ ಬರಲ್ಲ, ಬೇಕಾದ್ರೆ ನೀನೇ ಹೋಗ್ ನೋಡು.
ನಿಂತ್ಕೋ
ಅಷ್ಟು ದೂರ ಬೇಡ ಕಣ, ಇಲ್ಲೇ ಇದ್ದಾಳೆ ಲಯ, ನಿಂತ್ಕೋ, ನನ್ ಮಾತು ಕೇಳು.
ಲಯ, ನಿಂತ್ಕೋ, ನನ್ ಮಾತ್
ಆ ಮೂಮೆಂಟ್ ಕೊಟ್ಟು ಕೆಳಗಡೆ ಮೆಲ್ಲ ಇಳಿ. ನೀನು ಕ್ಯಾಶುವಲ್ ಆಗಿ ಇಳಿ, ನೀನು ಅವಳನ್ನ ನಿಲ್ಲಿಸ್ಬಿಡು.
ರೋಲಿಂಗ್.
ಹಾ, ಜಾತ್ರೆಗೆ ಹೆಂಗ್ ಹೋಗೋದು?
ಅಕ್ಕ, ಕನಕಪುರ ಜಾತ್ರೆಗೆ ಹೆಂಗ್ ಹೋಗೋದು?
ಹಿಂಗ ಹಿಂಗ
ಹಿಂಗತ್ರನ ಹಿಂಗತ್ರನ
ಅಲ್ಲ, ಹಿಂಗ ಹಿಂಗ ಹಿಂಗ.
ಹಿಂಗ ಹಿಂಗ ಹಿಂಗ.
ಹಾ ಅಕ್ಕ ಜೋರಾಗಿ, ಕನಕಪುರ ಜಾತ್ರೆಗೆ ಹೆಂಗ್ ಹೋಗೋದು? ಹೆಂಗೋದ್ರ
ಅಕ್ಕ ನೀವಾದ್ರೂ ಹೇಳಿ.
ಹೇಳಿ ಅಲ್ಲ, ನೀವಾದ್ರೂ ಹೇಳಿ. Full stop. Please ಅಕ್ಕ, ನೀವಾದ್ರೂ ಹೇಳಿ. ನೋಡ್ತಾ ಆಕ್ಷನ್.
ಪ್ಲೀಸ್ ಅಕ್ಕ ನೀವಾದ್ರೂ ಹೇಳಿ.
ಹೇಳಿ ಅಲ್ಲ, ನೀವಾದ್ರೂ ಹೇಳಿ. Full stop. ನೀವಾದ್ರೂ ಹೇಳಿ, ರಾಗ ಎಳಿಬೇಡ, ನೀವಾದ್ರೂ ಹೇಳಿ. ಹೇಳು.
ಪ್ಲೀಸ್ ಅಕ್ಕ ನೀವಾದ್ರೂ ಹೇಳಿ.
ಹಾ, ನೀವು ಹೇಳಿ ಅಕ್ಕ, ಇವನ್ ಮಾತೆಲ್ಲ ಕೇಳಬೇಡಿ.
ನೀವು ಹೇಳಿ ಅಕ್ಕ, ಇವನ್ ಮಾತೆಲ್ಲ ಕೇಳ್ಬೇಡಿ.
ಹಾ, ನಾನೆಲ್ಲ ಏನೇನೋ ಮಾತಾಡ್ತಿರೋದು, ನೀನು ನಿಂತಲೆ. ಅಕ್ಕ, ಇವನ್ ಮಾತೆಲ್ಲ ನೀವು ಕೇಳಬೇಡಿ, ನೀವು ಹೇಳಿ. ಹ್ಮ್, ರೆಡಿ, ಆಕ್ಷನ್.
ರೋಲಿಂಗ್.
ಅಲ್ಲಿ ನೋಡ್ಬೇಡ, ಇಲ್ಲಿ ಆಕ್ಷನ್.
ನಾನ ನಾನೆಲ್ಲ ಮಾತಾಡ್ತಿರೋದು ನೀನು ನಿಂತಲೆ.
ಅಲ್ಲೆಲ್ಲ ನೋಡ್ಬಾರ್ದು, ಇವ್ರನ್ನ ಇವ್ರನ್ನ ಅಲ್ಲೆಲ್ಲ ನೋಡಿದ್ರೆ ರಾಂಗ್ ಆಗತ್ತೆ. ಯಾರು ಇದು ಕೈ ಕೊಟ್ಟಿದಾರೋ ಅಲ್ಲೇ ನೋಡ್ಬೇಕು. ರೆಡಿ, ಆಕ್ಷನ್. ನೋಡ್ತಾ ಇರು. ಆಕ್ಷನ್.
ನಾನೆಲ್ಲ ಏನೇನೋ ಹೇಳ್ತಿರೋದು ನೀನು ನಿಂತಲೆ.
ನಿಂತಲ್ಲ ಅಂದಾಗ ಏನಕ್ಕೆ ಅಲ್ಲಿ ನೋಡ್ದೆ? ಕಣ್ಣು ಇಲ್ಲೇ ನೋಡ್ಬೇಕು. ಆಕ್ಷನ್.
ನಾನೆಲ್ಲ ಏನೇನೋ ಮಾತಾಡ್ತಿರೋದು ನೀನು ನಿಂತಲೆ ಅಕ್ಕ ಪ್ಲೀಸ್ ನೀವಾದ್ರೂ ಹೇಳಿ, ಇವನ್ ಇವನ್ ಮಾತನ್ ಕೇಳ್ಬೇಡಿ.
ಹಾ, ಎರಡೆರಡು ಆಯ್ತು. ಇವನು ಇವನಿಲ್ಲ, ಇಲ್ಲೇ ಈ ಕೈಯೇ ನೋಡ್ತಾ ಇರು.
ಹಾ, ಯಾಕೆ
ಯಾ ಲೇಟ್ ರಿಯಾಕ್ಷನ್ ರೆಡಿ. ಚಿವುಟಿ ಒನ್ ಅವರ್ ಆದ್ಮೇಲೆ ರಿಯಾಕ್ಷನ್ ಕೊಡ್ತೀಯ. ಆಕ್ಷನ್. ನೋಡ್ತಾ ಇರು ಪುಟ್ಟ,
ಕೈ ಕೆಳಗಡೆ ಬಿಡು. ಓಕೆ,
ಬಿಡು ಕೆಳಗಡೆ, ನೋಡ್ತಾ ಇರು. ಆಕ್ಷನ್ ಹೇಳು, ಮಾನಿಟರ್ ಮಾಡು.
ಬಿಡಿ, ನೀವು ಯಾರಿಗೂ ರೂಟೇ ಗೊತ್ತಿಲ್ಲ.
ಕಣ್ಣು ನೋಡು, ಪ್ಯಾಂಟ್ ಎಲ್ಲ ನೋಡ್ಕೊಂಡು ಹೊಟ್ಟೆ ಎಲ್ಲ ನೋಡ್ಕೊಂಡು ಕಣ್ಣು ನೋಡು. ಬಿಡಿ, ನಿಮ್ಗೆ ಯಾರಿಗೂ ರೂಟ್ ಗೊತ್ತಿಲ್ಲ ಹೇಳು.
ಬಿಡಿ, ನಿಮ್ ಯಾರಿಗೂ ರೂಟ್ ಗೊತ್ತಿಲ್ಲ.
ನಾನು ಜಾತ್ರೆಗೆ ಹೋಗ್ಲೇಬೇಕು,
ನಾನು ಜಾತ್ರೆಗೆ ಹೋಗ್ಲೇಬೇಕು.
ನಮ್ಮ ಅಪ್ಪ ಅಮ್ಮ ನನ್ನನ್ನು ಬಿಟ್ಟು ಹೋಗಿದ್ದಾರೆ.
ನಮ್ಮಪ್ಪ ನಮ್ಮಪ್ಪ ಅಮ್ಮ ನನ್ನನ್ನು ಬಿಟ್ಟು ಹೋಗಿದ್ದಾರೆ.
ಹಾ ರೆಡಿ.
ಬಿಡಿ, ನಿಮ್ ಯಾರಿಗೂ ರೂಟ್ ಗೊತ್ತಿಲ್ಲ.
ಓ ತಿರುಗ್ಬಿಟ್ರೆ ಕ್ಯಾಮ್ರಾಗ ಹೆಂಗೆ? ಹಾ, ಬಾಡಿ ಹಿಂಗೆ ಇರಬೇಕು, ಮುಖ ಮಾತ್ರ ಹಿಂಗೆ ಹಿಂಗೆ. ಬಿಡಿ, ನಿಮ್ಗೆ ಯಾರಿಗೂ ರೂಟ್ ಗೊತ್ತಿಲ್ಲ ಎದುರುಗಡೆ. ನೀನು ಕಾಣಬೇಕು ಅಂದ್ರೆ ಮುಖ ಅವ್ರಿಗೆ. ಬಿಡಿ, ನಿಮ್ಗೆ ಎದುರುಗಡೆ ಅತಾಂಡ ಅಂಡು ಮೋರೆತುಲ.
ರೆಡಿ. ಓಯ್ ರೋಲಿ.
ಆಕ್ಷನ್.
ನಿದ್ರಲ್ಲಿದ್ಯಾನು ಅಂತ.
ಬಿಡಿ, ನಿಮ್ ಯಾರಿಗೂ ರೂಟ್ ಗೊತ್ತಿಲ್ಲ.
ಈ ಕಡೆ ಈ ಕಡೆ ಈ ಕಡೆ. ಹಾ, ಈ ಕಡೆ ಈ ಕಡೆ. ರೆಡಿ ರೆಡಿ, ಒನ್ ಮೋರ್. ತುಲೆ ಅಂಚಿ ಅಂಚಿ ತುಲೆ, ಮೋನೆ ಮೋನೆ ತುಲೆ. ಹಾ, ಮುಖ ನೋಡು, ಮುಖ ನೋಡು. ಆಕ್ಷನ್.
ನಿದ್ರಲ್ಲಿದ್ಯಾ ಅಂತ.
ಬಿಡಿ, ನಿಮ್ ಯಾರಿಗೂ ರೂಟ್ ಗೊತ್ತಿಲ್ಲ.
ಈ ಕಡೆ ಜನರಲ್ ಬಿಡಿ ಅವ್ರಿಗೆ, ಬಿಡಿ, ನಿಮ್ಗೆ ಯಾರಿಗೂ ರೂಟ್ ಗೊತ್ತಿಲ್ಲ. Ready ready, one more. Action.
ನಿದ್ರಲ್ಲಿದ್ಯಾ ಅಂತ.
ಬಿಡಿ, ನಿಮ್ ಯಾರಿಗೂ ರೂಟ್ ಗೊತ್ತಿಲ್ಲ. ನಮ್ಮ ಅಪ್ಪ ಅಮ್ಮ ನನ್ನನ್ನು ಬಿಟ್ಟು ತಪ್ಪು ಮಾಡಿದ್ದಾರೆ.
ನಾನು ಜಾತ್ರೆಗೆ ಹೋಗ್ಲೇಬೇಕು. ರೆಡಿ, ನಾಳೆ ಹೇಳು.
ನಾನು ಜಾತ್ರೆಗೆ ಹೋಗ್ಲೇಬೇಕು.
ಬಿಟ್ಟೆ ಅಲ್ಲ, ಬಿಟ್ಟು ಹೋಗಿ.
ಬಿಡಿ, ನಿಮ್ ಯಾರಿಗೂ ಅಡ್ರೆಸ್ ಗೊತ್ತಿಲ್ಲ. ನಾನು ಜಾತ್ರೆಗೆ ಹೋಗ್ಲೇಬೇಕು. ನಮ್ಮ ಅಪ್ಪ ಅಮ್ಮ ನನ್ನನ್ನು ಬಿಟ್ಟೋಗಿ ತಪ್ಪು ಮಾಡಿದ್ದಾರೆ.
ಬಿಟ್ಟು ಹೋಗಿ ಟ್ಯಾಪ್ ಮಾಡಿದ್ದಾರೆ. ಇವತ್ತು ಮಳೆ ಬರತ್ತೆ. ನ್ಯೂಸ್ ಓದ್ತಾ ಇದ್ದಾಳೆ ಸಮನ್ವಿ. ನ್ಯೂಸ್ ಓದ್ತಾ ಇದ್ಯಾ? ನಮ್ಮ ಅಪ್ಪ ಅಮ್ಮ ನನ್ನನ್ನು ಬಿಟ್ಟು ಹೋಗಿ ತಪ್ಪು ಮಾಡಿದ್ದಾರೆ. ಹಠ ಮಾಡು. ನ್ಯೂಸ್ ಓದ್ತಾ ಇದೆಯಾ? ನ್ಯೂಸ್ ರೀಡರ್ ಆಗ್ತೀಯಾ? ನ್ಯೂಸ್ ರೀಡರ್ ಆಗ್ತೀಯಾ? ಹಾಂ, ಮತ್ತೆ ಡೈಲಾಗ್ ಹೇಳು, ಆ್ಯಕ್ಟ್ ಮಾಡು, ಹೋಗು ತಿರುಗು. You shout ಜೋರ್ ಜೋರ್ಲಿ. ಹ್ಞೂ, ಜೋರ್ ಜೋರ್ಲಿ, ಪಕ್ಕದ ಕಿವಿ ಢಮ್ಮು ಹೋಗ್ಲಿ. ಹಾಂ, ಪಕ್ಕದವ್ರ ಕಿವಿ ಢಮ್ ಅಂತ ಹೋಗ್ಲಿ.
ಗೊತ್ತಿಲ್ಲ.
You shout ಜೋರ್ಲಿ. ಹಾಂ, ಅಂಡರ್ಸ್ಟ್ಯಾಂಡ್? What understand? ಪಕ್ಕದ ಕಿವಿ ಹೋಗ್ಲಿ. You shout ಜೋರ್ಲಿ. ಹಾಂ, ಓಕೆ.
ನೀವು ಮ್ಯಾಮ್, ನೀವು ಜೋರಾಗಿ ಹೇಳಕ್ಕೆ ಕನ್ನಡದಲ್ಲಿ ಹೇಳ್ತಿದ್ದೀರಾ?
ಕಂಗ್ಲೀಷಲ್ಲಿ, ಕಂಗ್ಲೀಷ್
ಇಂಗ್ಲೀಷ್ ಅಂದ್ರೆ?
ಕಂಗ್ಲೀಷ್ ಅಂದರೆ ಅದೊಂದು ಭಾಷೆ, ಅದರಲ್ಲೂ ನಿಮಗೆ ಸ್ಕ್ರಿಪ್ಟ್ ಬರುತ್ತೆ ಕಂಗ್ಲೀಷು. ಅರ್ಥ ಅಂದ? ಇದು ಡೈಲಾಗೆ. ನೆಕ್ಸ್ಟ್ ತುಳುವಲ್ಲಿ ಒಂದು ಸ್ಕ್ರಿಪ್ಟ್,
ತುಳುವಲೆ ಅಂದ್ರೆ?
ತುಳು ಭಾಷೆಯಲ್ಲಿ ಒಂದು ಸ್ಕ್ರಿಪ್ಟ್. ಕಿರಣ ಮನಸ್ಸಾಂಡ ಕೇಳಬೇಕು, ಹೇಳು.
ಇದೇನ ಒಣಸಂಡ?
ಹಾಂ, ಆಯ್ಜಾಂಡ ಎಂಕ್ಲ ಇಲ್ಲಲ್ಲ ಬಲೆ. ಆಯ್ಜಾಂಡ
ಆಯ್ತು ಅಣ್ಣ.
ಎಂಕ್ಲೆನ ಇಲ್ಲಾಗ ಬಲೆ.
ಎಂಕ್ಲೆ ಇಲ್ಲಾಗ ಬಲೆ.
ಬರ್ಪುಜಾರ?
ಬರ್ಪುಜಾರ?
ಆ ಎಡ್ಡಾಂಡ್.
ಎಡ್ಡಾಂಡ್.
ಒರಿಂಡ್.
ವರಿಂಡ್.
ಮಿರಿಂಡ ಅಲ್ಲ ಕಣೆ, ಒರಿಂಡ್.
ಹ್ಞೂ, ನಾನು ಅದೇ ಹೇಳಿದ್ದು.
ಅವು ಒರಿಂಡ್ ಅಂದ್ಯಾ, ಮಿರಿಂಡ ಅಂದೆ?
ಮ್ಯಾಮ್, ನಿಮಗೆ ಸರಿಯಾಗಿ ಕೇಳ್ತಿಲ್ಲ.
ಒರಿಂಡ್.
ವರಿಂಡ.
ಯಾನು ಮಸ್ತ್ ಕಂಜೂಸು.
ಏನು ಮಸ್ತ್ ಕಂಜೂಸ್.
ನಿಕ್ಲೆ ಗೊತ್ತಿಜ್ಜಿ ಎನ್ನ ವಿಷಯ?
ಹ್ಮ್.
ಎಂಕ್ಲ ವಿಷಯ ನಿಕ್ಲೆ ಗೊತ್ತಿಜ್ಜಿ ಹೇಳು. ಎನ್ನ ವಿಷಯ ನಿಕ್ಲೆ ಗೊತ್ತಿಜ್ಜಿ.
ಮಾಮ ಅರ್ಥ ಅಮ್ಮಂಗೆ ಅರ್ಥ ಆಗ್ತಿಲ್ಲ.
ಹಾ, ಅಷ್ಟೇ ಡೈಲಾಗ್ ಹೇಳು ನೀನು. ಎನ್ನ ಎನ್ನ ವಿಷಯ
ಎನ್ನ ವಿಷಯ
ನಿಕ್ಲೆಗ್ ಅರ್ಥ ಪೂಜಿ.
ನಿಕ್ಲ ಅರ್ಥ ಪೂಜಿ.
ಯಾನು ಮಸ್ತ್ ಕುರೆ.
ಏನ ಮಸ್ತ್ ಕೂರೆ.
ಇವತ್ತು ಹಾಕದೆ ಸ್ಟೇಟಸ್ ಟಾಮಿ, ಅದ್ರ ಅರ್ಥ ಆಮೇಲೆ ಹೇಳ್ತೀನಿ. ಹ್ಮ್ ಹೇಳ್ತಾಳಲ್ಲ, ಮಾತಾಡ್ತಾಳೆ ಭಾಷೆ ತುಳು ಎಲ್ಲ ಮಾತಾಡಿದ್ಲು. ಆಮೇಲೆ ಒಂದು ಸ್ಟೇಟಸ್ ಹಾಕ್ತೀವಿ ಸೂಪರ್ ಆಗಿರೋದು.
ಅಯ್ಯೋ ರಾಮ, ಕನಕಪುರ ಅಂದ್ರೆ ಇಲ್ಲಿಂದ ದೂರ ಇದೆ ಕಣೆ. ಕೋತಿ ಮರಿ ನೋಡೋಕೊಳ್ ನೋಡ್ಕೊಳಕ್ ಆಗ್ತಿಲ್ವಲ್ಲ, ನಾಯಿ ಮರಿನ
ಟೆನ್ಷನ್ ಅಲ್ಲಿ ಹೇಳು. ಈ ಛೆ, ನಾಯಿ ಮರಿನಾದ್ರೂ ನೋಡ್ಕೊಳ್ಬೋದು ನೋಡ್ಕೋಬಹುದು, ಈ ಕೋತಿ ಮರಿ ನೋಡ್ಕೊಳಕ್ ಆಗ್ತಿಲ್ವಲ್ಲ. ಟೆನ್ಷನ್ ಅಲ್ಲಿ ಹೇಳು. ಆಕ್ಷನ್.
ಛೇ, ನಾಯಿ ಮರಿನಾದ್ರೂ ನೋಡ್ಬೋದು, ಆದ್ರೆ ಕೋತಿ ಮರಿ ನೋಡ್ಕೊಳಕ್ ಆಗ್ತಿಲ್ವಲ್ಲ.
ನೋಡ್ಬೋದಲ್ಲ, ನೋಡ್ಕೋಬಹುದು.
ನೋಡ್ಕೋಬಹುದು.
ಹಾ, ಆಕ್ಷನ್.
ಛೇ, ಈ ನಾಯಿ ಮರಿನಾದ್ರೂ ನೋಡ್ಕೋಬಹುದು, ಆದ್ರೆ ಕೋತಿ ಮರಿ
ಈ ನಾಯಿ ಮರಿನ ಅಂತ ಹೇಳಿದ್ರೆ ಅವಳೇ ಆಗ್ತಾಳೆ. ನಾಯಿ ಮರಿನ ಡೈರೆಕ್ಟ್ ನೋಡ್ತಾ ಇರು, ನೋಡ್ತಾ ಇರು.
ನಾಯಿ ಮರಿನ ನಾಯಿ ಮರಿನ
ನಾಯಿ ಮರಿನಾದ್ರೂ ನೋಡ್ಕೋಬಹುದು, ಈ ಕೋತಿ ಮರಿ ನೋಡ್ಕೊಳಕ್ ಆಗ್ತಿಲ್ವಲ್ಲ. ಆಕ್ಷನ್.
ಛೇ, ಈ ನಾಯಿ ಮರಿನಾದ್ರೂ ನೋಡ್.
ಈ ಅಲ್ಲ.